ಪ್ರತಿಯೊಬ್ಬರಿಗೂ ಕಡಿಮೆ ಬೆಲೆಗೆ ಆಹಾರ ಪದಾರ್ಥಗಳು ದೊರೆಯಬೇಕು ಎಂಬ ಉದ್ದೇಶದಿಂದ ಕೇಂದ್ರ ಸರ್ಕಾರ ನೀಡುತ್ತಿರುವ ಭಾರತ್ ಅಕ್ಕಿಗೆ ಮಂಡ್ಯ ಜಿಲ್ಲೆಯಲ್ಲಿ ಉತ್ತಮ ಬೇಡಿಕೆ ಇದ್ದು, ಹೆಚ್ಚಿನ ಜನರು ಭಾರತ್ ಅಕ್ಕಿ ಖರೀದಿಗೆ ಮುಂದಾಗಿದ್ದಾರೆ. ಜನನಿಬಿಡ ಪ್ರದೇಶಗಳು ಸೇರಿದಂತೆ ಮಾರುಕಟ್ಟೆ ಪ್ರಾಂಗಣದಲ್ಲಿ ಭಾರತ್ ಅಕ್ಕಿಯನ್ನು ಮಾರಾಟ ಮಾಡಲಾಗುತ್ತಿದೆ.
ಮತ್ತು ಸರ್ಕಾರದವ್ರು ಮಾಡೋದು
ದೂರದರ್ಶನದೊಂದಿಗೆ ಗ್ರಾಹಕ ರಂಗಯ್ಯ, ಪಡಿತರ ಚೀಟಿ ಅಥವಾ ಯಾವುದೇ ದಾಖಲೆಗಳನ್ನು ಪಡೆಯದೆ ಕೇಂದ್ರ ಸರ್ಕಾರ ಕಡಿಮೆ ದರದಲ್ಲಿ ಗುಣಮಟ್ಟದ ಅಕ್ಕಿ ನೀಡುತ್ತಿರುವುದರಿಂದ ಅನುಕೂಲವಾಗಿದೆ ಎಂದರು.
ಯಾವುದೂ ಇದಿಲ್ಲ, ಪತ್ರವಿಲ್ಲ, ಓಪನಾಗೆ ಕೊಡ್ತಾವ್ರೆ. ಇದನ್ನು ಮಾಡ್ತಾ ಇರೋದು ಮಾತ್ರ ಜನಗಳಿಗೆ ಭಾಳ ಒಳ್ಳೆಯದಾಗುತ್ತೆ. ಹೊರಗಡೆ ಎಪ್ಪತ್ತೆಂಬತ್ತು ರೂಪಾಯಿ ಇದೆ ಕ್ವಾಲಿಟಿ ಮೇಲೆ, ಇದು ಇಪ್ಪತ್ತೊಂಬತ್ತು ರೂಪಾಯಿ ಕೊಡ್ಬೋದು ಸರ್, ಲಾಸ್ ಏನಿಲ್ಲ ಸರ್, ಅನುಕೂಲ ಇದೆ, ಹೊಟ್ಟೆ ತುಂಬ ಊಟ ಮಾಡ್ತಾರೆ ಮಾತ್ರ. ಏ ಒಳ್ಳೇದು ಸರ್, ಚೆನ್ನಾಗಿ ಮಾಡ್ತಾ ಇದ್ದಾರೆ ಮಾತ್ರ. ಒಂದು ಸ್ಕೀಮು ದೇಶದ ಜನಕ್ಕೆ ಅನ್ನ ಬೇಕು ಸರ್ ಮುಖ್ಯ.
ಎಲ್ಲ ಜನಾಂಗದವ್ರಿಗೂ
ಮತ್ತೋರ್ವ ಗ್ರಾಹಕ ರಾಜಣ್ಣ, ಮನೆಯ ಸಮೀಪದಲ್ಲೇ ಕೈಗೆಟುಕುವ ದರದಲ್ಲಿ ಗುಣಮಟ್ಟದ ಅಕ್ಕಿ ದೊರೆಯುತ್ತಿದೆ. ಕೇಂದ್ರ ಸರ್ಕಾರ ಆಹಾರ ಧಾನ್ಯಗಳನ್ನು ಕಡಿಮೆ ದರದಲ್ಲಿ ಒದಗಿಸುತ್ತಿರುವುದು ಶ್ಲಾಘನೀಯ ಎಂದು ತಿಳಿಸಿದರು.
ಇಲ್ಲಿ ಪ್ರತಿ ನಮ್ಮ ಮನೆಗಳ ಹತ್ರ, ನಮ್ಮ ಗ್ರಾಮದ ಹತ್ರ, ನಮ್ಮ ರೋಡ್ನಲ್ಲಿ ನಾವು ಎಲ್ಲಿ ಸಿಗ್ತೀವೋ ಅಲ್ಲಿ ಈ ಅಕ್ಕಿಯನ್ನು ನಮಗೆ ಕೊಡ್ತಾ ಇದ್ದಾರೆ. ಇದು ಅದು ಕೇವಲ ಇಪ್ಪತ್ತೊಂಬತ್ತು ರೂಪಾಯಿಂದ. ಇವತ್ತು ಈ ಇಪ್ಪತ್ತೊಂಬತ್ತು ರೂಪಾಯಿ ಅಕ್ಕಿ ಕೊಡ್ತಾ ಇರ್ತಕ್ಕಂಥದ್ದು ಎಲ್ಲ ಮಾನವರಿಗೂ, ನಮ್ಮ ಎಲ್ಲರ್ತಕ್ಕಂಥ ಎಲ್ಲ ಜನ್ರೇಷನ್ಗೂ ತುಂಬ ಅನುಕೂಲ ಆಗಿದೆ.
ಗ್ರಾಹಕ ಉಮೇಶ್, ಕೇಂದ್ರ ಸರ್ಕಾರ ಕಡಿಮೆ ಬೆಲೆಗೆ ಅಕ್ಕಿ ದರವನ್ನು ನಿಗದಿ ಮಾಡಿ ಮಾರಾಟ ಮಾಡುತ್ತಿರುವುದರಿಂದ ಮಧ್ಯವರ್ತಿಗಳ ಹಾವಳಿ ತಪ್ಪಿದೆ ಎಂದರು.
ನಿಜವಾಗ್ಲೂ ಇದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಗ ಭಾರತ ಸರ್ಕಾರದವರು, ಒಳ್ಳೆ ಅಕ್ಕಿನೂ ಕೊಡ್ತಾ ಇದ್ದಾರೆ. ಹಿಂದೆ ಇದೇ ರೀತಿ ಮುಂದುವರೆದು ಬ ಬಡ ಏನೋ ಬಡವರಿಗೆ ಊಟ ಮಾಡೋಕ್ಕೂ ಅನುಕೂಲ ಆಗುತ್ತೆ, ಇದೆಲ್ಲ ಚೆನ್ನಾಗಿರುತ್ತೆ. ಆ ನಿಜವಾಗ್ಲೂ ಮೋ ಸೆಂಟ್ರ ಭಾರತ ಸರ್ಕಾರದ ಒಳ್ಳೆಯ ಅಕ್ಕಿ ಕೊಟ್ಟು ಉತ್ತಮವಾಗಿ ಜನಗಳಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
ಡೈಲಿ ಇಲ್ಲಾಂದ್ರೂ ನಾಲ್ಕು ಗಾಡಿ
ಅಕ್ಕಿ ವ್ಯಾಪಾರಿ ಮಂಜುನಾಥ್, ಪ್ರತಿ ಕೆಜಿಗೆ ಇಪ್ಪತ್ತೊಂಬತ್ತು ರೂಪಾಯಿಯಂತೆ ಭಾರತ್ ಅಕ್ಕಿ ಮಾರಾಟ ಮಾಡಲಾಗುತ್ತಿದ್ದು, ಯಾವುದೇ ಮಿತಿಯನ್ನು ನಿಗದಿಪಡಿಸದೆ ಮಾರಾಟ ಮಾಡಲಾಗುತ್ತಿರುವುದರಿಂದ ಅಕ್ಕಿಗೆ ಹೆಚ್ಚಿನ ಬೇಡಿಕೆ ಇದೆ ಎಂದರು.
ಆಗುತ್ತೆ. ಹೆವಿ ರೆಸ್ಪೆಂಟ್ ಇದೆ, ಜನ ಮೇಲೆ ಬೀಳ್ತಾರೆ. ಐದು ಹತ್ತು ಇಪ್ಪತ್ತು ಬೇಜಾನ್ ಜನ ಡಿಮ್ಯಾಂಡ್ ಡಿಮ್ಯಾಂಡ್ ಜಾಸ್ತಿ ಇದೆ ಸರ್. ಡಾಕ್ಯುಮೆಂಟ್ಸು ನಮಗೆ ಅವ್ರ ಮೊಬೈಲ್ ನಂಬರ್ ಬೇಕು, ಎಲ್ಲಾರ್ದು ಮನೆಯವ್ರ ಮೊಬೈಲ್ ನಂಬರ್ ಬೇಕು, ಅವ್ರದ್ದು ನೇಮ್ ಬೇಕು, ಕಂಟಿನ್ಯೂಸ್ಲಿ ಮೊಬೈಲ್ ನಂಬರ್ ಬೇಕೇ ಬೇಕು. ಸ ಇಲ್ಲ ಒಬ್ರಿಗೆ ಎಷ್ಟಾರು ಕೊಡ್ಬೋದು ಮೇಡಮ್.